ಇವತ್ತು ಈ ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ. ನನ್ನ ಮತ್ತು ಅವರ ಸಂಬಂಧ ಹೇಗಿತ್ತು ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ. ಯಾವಾಗಲೂ ಕೂಡ ನಾನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಸಲಹೆಗಳನ್ನು ಪಡೆದಿದ್ದೆ ಕೆಲವು ಸಂದರ್ಭ ಬಂದಾಗ. ಆಮೇಲೆ ಉಳಿ ಉಳಿದಂತೆ ಈ ದಲಿತ ಪರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ಪ್ರಮುಖವಾಗಿ ನಾವು ಇಟ್ಕೊಳ್ತಾ ಇದ್ವಿ. ಅಂಥ ಒಬ್ಬ ಜನಪರ ಕಾಳಜಿ ಇರ್ತಕ್ಕಂತಹ ಕವಿ ಸಿದ್ಧಲಿಂಗಯ್ಯನವರು, ಅವ್ರನ್ನ ನಾವು ಸದಾ ನೆನೆಯಲೇಬೇಕು. ಈಗ ಮತ್ತೊಂದು ಒಂದು ರಾಜ್ಯ ಮಟ್ಟದ ಸಿದ್ಧಲಿಂಗಯ್ಯನವರಿಗೆ ನಮನವನ್ನು ಸಲ್ಲಿಸಲಿಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಟೌನ್ ಹಾಲ್ನಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಆ ಒಂದು ಸಮಾನಾಂತರ ನಮ್ಮ ಸಮಾನ ಮನಸ್ಕಾರರ ಒಂದು ಸಭೆಯನ್ನು ಕರೆದು ಅದು ತೀರ್ಮಾನ ಮಾಡಿ ಮುಂದಿನ ತಿಂಗಳಲ್ಲಿ ಟೌನ್ ಹಾಲು ಅಥವಾ ಪ್ಯಾಲೇಸ್ ಗ್ರೌಂಡ್ನಲ್ಲಿ ದೊಡ್ಡದಾಗಿ ರಾಜ್ಯ ಮಟ್ಟದ ಒಂದು ಜನ್ಮದಿನವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಬಂಡಾಯ ಸಾಹಿತ್ಯದ ಮೂಲಕ ಅವರ ಒಂದು ಲೇಖನಿಯಿಂದ ಶೋಷಿತ ಸಮುದಾಯಗಳನ್ನು ಮುನ್ನೆಲೆಗೆ ತಂದರು ಆಗ್ತಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ. ಸೊ ಅವರ ಪಠ್ಯಗಳನ್ನು, ಅವರ ಕವಿತೆಗಳನ್ನು ಇಂದಿನ ಶಾಲಾ ಪಠ್ಯದಲ್ಲಿ ಸೇರಿಸುವ ಬಗ್ಗೆ ತಾವು ಸರ್ಕಾರದ ಒಂದು ಭಾಗ ಇದ್ದೀರಾ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ಕೆಲವು ಈಗಾಗಲೇ ಸೇರ್ಪಡೆ ಆಗಿದಾವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೇರದೇ ಇದ್ದರೆ ಸೇರಿಸೋಣ.
Yes sir,
ಈಗ ಅವರ ಪ್ರತಿಷ್ಠಾನಕ್ಕೆ ಸರ್ಕಾರ ಜಮೀನನ್ನು ಕೊಡಬೇಕು. ಆಮೇಲೆ ಅವರ ಹೆಸರಿನಲ್ಲೇ ಒಂದು ಪ್ರತಿಷ್ಠಾನವನ್ನೇ ಸರ್ಕಾರ ಸ್ಥಾಪಿಸಬೇಕು. ಇನ್ನು ಉಳಿದಂಥ ಅನೇಕ ಸ ಅನೇಕ ಬೇಡಿಕೆಗಳು ನಮ್ಮವೆಲ್ಲವಿದ್ದಾವೆ. ಅವುಗಳನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಿದ್ಧಲಿಂಗಯ್ಯನವರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ.
right sir. Sir ತಾವು.